ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ದಿ ಒರಿಜಿನಲ್ ಆಭರಣ ಉಡುಪಿ ವತಿಯಿಂದ ಗಣರಾಜ್ಯೋತ್ಸವ ಅಂಗವಾಗಿ ಉಡುಪಿಯ ಹದಿಮೂರು ಮಂದಿ ಪೌರ ಕಾರ್ಮಿಕರನ್ನು ಸೋಮವಾರ ಸಂಸ್ಥೆಯ ಬೆಳ್ಳಿ ವಿಭಾಗದಲ್ಲಿ ಗೌರವದಿಂದ ಸನ್ಮಾನಿಸಲಾಯಿತು. Udupi ನಗರಸಭೆಯಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸಿಕೊಂಡು ಸದ್ಯ ಕರ್ತವ್ಯದಿಂದ ನಿವೃತ್ತರಾಗಿರುವ ಪೌರ ಕಾರ್ಮಿಕರಾದ ರಾಜು, ರಾಮ, ಸುರೇಶ್ ಹಾಗೂ ಪ್ರಸ್ತುತ ಕರ್ತವ್ಯದಲ್ಲಿರುವ Ramesh Naik, K Chandra, Prabhakar, Jyothiyamma M, Durgappa, K Dandappa, Prabhakara, Padmanabha, P Shankar ಹಾಗೂ ಶಂಕರ್ ಅವರನ್ನ ಸಂಸ್ಥೆಯ ನಿರ್ದೇಶಕರಾದ ಸುಭಾಷ್ ಎಂ ಕಾಮತ್, ಮಹೇಶ್ ಎಂ ಕಾಮತ್ ಅವರು ಸನ್ಮಾನಿಸಿದರು. ಸಂಸ್ಥೆಯ ಲೆಕ್ಕಪತ್ರ ವಿಭಾಗ ಮುಖ್ಯಸ್ಥ ವಿನೋದ್ ಕಾಮತ್ ಪ್ರಾಸ್ತಾವಿಕವಾಗಿ ಮಾತನಾಡಿ, Udupi ನಗರದ ಶುಚಿತ್ವ ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಪಾತ್ರ ಮಹತ್ತರವಾಗಿದೆ. ಉಡುಪಿಯನ್ನು ಸದಾ ಕಂಗೊಳಿಸುವಂತೆ ಮಾಡುವ ಪೌರ ಕಾರ್ಮಿಕರನ್ನು ಗೌರವ ಅಮೂಲ್ಯ ಕ್ಷಣ ಸಂಸ್ಥೆಗೆ ಸಿಕ್ಕಿರುವುದು ಖುಷಿಯ ಕ್ಷಣ. ಇವರು ಸ್ವಚ್ಛತಾ ಸೇನಾನಿಗಳೆಂದು ತಿಳಿಸಿದರು. ಆಭರಣ ಸಂಸ್ಥೆಯ ಗೋಲ್ಡ್ ವಿಭಾಗದ ಮುಖ್ಯಸ್ಥ ಮುರಳೀಧರ್ ಆಚಾರ್ಯ, ಬೆಳ್ಳಿ ವಿಭಾಗದ ಮುಖ್ಯಸ್ಥ ಸಲೀಂ ಸ್ವಾತಿ, ಮಾರುಕಟ್ಟೆ ವಿಭಾಗ ಮುಖ್ಯಸ್ಥ ದಿನೇಶ್ ಶೆಟ್ಟಿಗಾರ್, ರೂಪೇಶ್, ಪ್ರದೀಪ್, ಪ್ರಶಾಂತ್, ಸುದರ್ಶನ್, ಶೈಲೇಶ್ ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು.
ಊರಿನ ಸ್ವಚ್ಛತೆಗೆ, ಆರೋಗ್ಯಕ್ಕೆ, ನೈರ್ಮಲ್ಯಕ್ಕೆ ಅತ್ಯಂತ ಹೆಚ್ಚಿನ ಒಂದು ಕರ್ತವ್ಯವನ್ನು ನಿರ್ವಹಿಸುವವರು, ಎಲೆಮರೆಯ ಕಾಯಿಯಂತೆ ಉತ್ತಮ ಸೇವೆ ಸಲ್ಲಿಸುವವರು ಅವರೇ ಕವ ಪೌರ ಕಾರ್ಮಿಕರು. ಉತ್ತರದ ಕಡೆ ಅವರನ್ನು ಸಾಫ್ ಸಫಾಯಿ ಕರ್ಮಚಾರಿ ಅಂತ ಕರಿತೇವೆ. ನಮ್ಮ ಕರ್ನಾಟಕದಲ್ಲಿ ಅವರನ್ನು ಪೌರ ಕಾರ್ಮಿಕರು ಅಂತ ಹೇಳಿ ನಾವು ಕರಿತೇವೆ. ನಾವು ಮಾಡಲಿಕ್ಕೆ ಆಗದ ಕೆಲಸಗಳನ್ನು ಅವ್ರು ಮಾಡ್ತಾರೆ. ನಮಗೆ ಪೌರ ಕಾರ್ಮಿಕರಂದರೆ ಕಸದವರು ಅಂತ ಹೇಳುವಂಥದ್ದು ಒಂದು ಮನೋಭಾವನೆ. ಇಲ್ಲ, ನಾವು ಕಸದವರು, ನಾವು ಕಸ ಹಾಕುವವರು, ನಾವು ಬೇಜವಾಬ್ದಾರಿಯಿಂದ ನಗರದ ಸೌಂದರ್ಯವನ್ನು ಹಾಳು ಮಾಡೋರು. ಅವರು ಬೆಳಗ್ಗೆ ನಾವು ನಾವು ಹೇಳೋಕ್ಕಿಂತ ಮೊದಲು ಎದ್ದು ಯಾರ ಕಣ್ಣಿಗೂ ಕಾಣದೆ ನಗರದ ಸೌಂದರ್ಯವನ್ನು ಹೆಚ್ಚಿಸುವಲ್ಲಿ, ಆ ಮೂಲಕ ನಮ್ಮ ಆರೋಗ್ಯವನ್ನು ಅಪರೋಕ್ಷವಾಗಿ ಕಾಪಾಡಿಕೊಳ್ಳುವಲ್ಲಿ ಅವರ ಪಾತ್ರ ಬಹು ದೊಡ್ಡದು. ನಮ್ಮ ಸಂಸ್ಥೆ ನಲವತ್ತಾರು ವರ್ಷಗಳ ಇತಿಹಾಸ ಹೊಂದಿದೆ. Udupi ಮತ್ತು ಕರ್ನಾಟಕ ಹಾಗೂ ಗೋವಾದಲ್ಲಿ ಮನೆ ಮಾತಾಗಿರುವ ಸಂಸ್ಥೆ. ಈ ಸಂಸ್ಥೆ ಏನಾದರೂ ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಬೇಕು, ಸಮಾಜದಲ್ಲಿ ಎಲೆಮರೆ ಕಾಯಂತೆ ಕೆಲಸ ಮಾಡುವವರನ್ನು ಗುರುತಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಉಡುಪಿಯ ಪೌರ ಕಾರ್ಮಿಕರನ್ನು ಸಾಂಕೇತಿಕವಾಗಿ ಒಂದು ಗೌರವಿಸುವ ಕಾರ್ಯಕ್ರಮ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಒಂದು ಐವತ್ತು ವರ್ಷಗಳ ಹಿಂದೆ ನಾವು ಹೋಲಿಕೆ ಮಾಡಿದರೆ ಇವತ್ತು ಪರಿಸ್ಥಿತಿ ತುಂಬ ಬದಲಾಗಿದೆ. ಪೌರ ಕಾರ್ಮಿಕರಿಗೆ ವಿಶೇಷ ಸವಲತ್ತು ಕೂಡ ಸಿಗ್ತಾ ಇದೆ. ಅವರು ಕೂಡ ನಮ್ಮ ಸಮಾಜದೊಂದಿಗೆ ಬೆರೆಯುವ ಒಂದು ಅವಕಾಶ ಅವರಿಗಿದೆ. ಹಾಗೆ ನಾವು ಪ್ರತಿನಿತ್ಯ ಅವರನ್ನು, ಅವರ ಒಂದು ಕೆಲಸವನ್ನು ಒಂದು ಸ್ಮರಿಸುವ ಒಂದು ಚಿಕ್ಕ ಕೆಲಸವನ್ನು ಮಾಡಬಹುದು. ಅವರು ಒಂದು ದಿನ ಅಥವಾ ಎರಡು ದಿನ ಕೆಲಸ ಮಾಡದಿದ್ದರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು? ಯಾವುದೇ ಕೆಲಸ ದೊಡ್ಡದಲ್ಲ, ಯಾವುದೇ ಕೆಲಸ ಕಡಿಮೆ ಅಲ್ಲ. ಇಂಗ್ಲೀಷ್ನಲ್ಲಿ ಒಂದು ಹೇಳಿಕೆ ಇದೆ, ಎವ್ರಿ ಲೇಬರ್ ಹ್ಯಾಸ್ ಡಿಗ್ನಿಟಿ ಅಂತ ಹೇಳಿ. ಪ್ರತಿ ಒಂದು ಕೆಲಸಕ್ಕೂ ಅದರದ್ದೇ ಆದ ಒಂದು ಘನತೆ ಇದೆ. ನೀವು ಚಿಕ್ಕ ಕೆಲಸ, ನಮ್ಮ ದೊಡ್ಡ ಕೆಲಸ ಇಲ್ಲ. ನೀವು ನಾಳೆ ಕೆಲಸ ಮಾಡದಿದ್ದರೆ ಅವನು ಎಷ್ಟೇ ದೊಡ್ಡ ಮ್ಯಾನೇಜರ್ ಆಗಲಿ, ಅವನು ಎಮ್ ಡಿ ಆಗಲಿ, ಉಡುಪಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವನ ಮನೆಯಿಂದ ಆಫೀಸ್ಗೆ ಹೋಗ್ಲಿಕ್ಕೆ ಸಾಧ್ಯ ಇರಲಿಕ್ಕಿಲ್ಲ. ಉಡುಪಿಗೆ ಸಾಧಾರಣ ಪ್ರತಿ ವರ್ಷ ಒಂದು ಮೂರು ನಾಲ್ಕು ಕೋಟಿ ಜನ ಬೇರೆಯವರಿಂದ ಬರ್ತಾರೆ. ಯಾಕಂದರೆ ಇದು ಪ್ರವಾಸಿ ಕ್ಷೇತ್ರ. ನೀವು ಕೆಲಸ ಮಾಡದೇ ಇದ್ದರೆ ಇಡೀ ದೇಶಾದ್ಯಂತ ನಮ್ಮ ಉಡುಪಿಯ ಮಾನ ಮರ್ಯಾದೆ ಹರಾಜಾಗ್ತದೆ, ಅದು ಖಂಡಿತ. ಹಾಗಾಗಿ ನಿಮ್ಮ ಒಂದು ಸೇವೆಯನ್ನು ಗುರುತಿಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.